ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಅಂದ್ರೆ ನೀವು ಯಾರ್ದಾದ್ರೂ ಮೊಬೈಲ್ ಇರುವಂತಹ ವಾಟ್ಸಪ್ ಅನ್ನು ನಿಮ್ಮ ಮೊಬೈಲ್ ಅಲ್ಲಿ ಹಾಕೊಳ್ಬೇಕು ಅಂದ್ರೆ, ಅವರು ಕಳಿಸುವಂತಹ ಮೆಸೇಜ್ಗಳು, ಅವರು ಕಳಿಸುವಂತಹ ವಿಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ ಅಲ್ಲಿ ಬರಬೇಕು ಅಂದ್ರೆ ಹೇಗ್ ಮಾಡ್ಬೇಕು? ಜಸ್ಟ್ 30 ಸೆಕೆಂಡ್ಸ್ ಅವರ ಮೊಬೈಲ್ ನಿಮ್ ಕೈಯಲ್ಲಿ ಸಿಕ್ಕರೆ ಈಸಿಯಾಗಿ ಅವರ ಒಂದು ವಾಟ್ಸಪ್ ಅನ್ನು ಹ್ಯಾಕ್ ಮಾಡ್ಬೋದು, ನಿಮ್ಮ ಮೊಬೈಲ್ಗೆ ಬರೋ ತರ ಮಾಡ್ಕೊಳ್ಬೋದು ಅವರ ಒಂದು ಮೆಸೇಜ್ ಅನ್ನು. ಹಾಗಾದ್ರೆ ಏನ್ ಮಾಡ್ಕೊಳ್ಬೇಕು? ಬನ್ನಿ, ನನ್ನ ಒಂದು ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ. ಸಿಂಪಲ್ ಆಗಿ ತುಂಬಾ ಈಸಿ ಆಗಿರುವಂತದ್ದು ಏನಪ್ಪಾ ಅಂದ್ರೆ ಏನು ನೋಡಿ ಬನ್ನಿ, ವಾಟ್ಸಪ್ ಓಪನ್ ಮಾಡಿ. ವಾಟ್ಸಪ್ ಓಪನ್ ಮಾಡಿದ್ಮೇಲೆ ಇಲ್ಲಿ 3 ಡಾಟ್ಸ್ ಕಾಣುತ್ತೆ, ಹೌದಲ್ವಾ? 3 ಡಾಟ್ಸ್ ಕಾಣುತ್ತೆ.
ಸೆಟ್ಟಿಂಗ್ಸ್ ಇರುತ್ತೆ, ಆ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡಿದ ಇಲ್ಲಿ ಆಪ್ಷನ್ಸ್ ಹೌದಾ?
ನೀವು ಯಾರ ಒಂದು ಮೊಬೈಲ್ ಅಲ್ಲಿರುವಂತಹ ವಾಟ್ಸಪ್ ಅನ್ನು ನೀವು ಹ್ಯಾಕ್ ಮಾಡಬೇಕು ಅಂತಿರಲ್ವ, ಅವರ ಮೊಬೈಲ್ ತೆಗೆದುಕೊಂಡು ವಾಟ್ಸಪ್ ಓಪನ್ ಮಾಡಿ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
ಈ ರೀತಿ ಒಂದು ವೆಬ್ ಸ್ಕ್ಯಾನ್ ಒಂದು ಆಪ್ಷನ್ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅವರ ಒಂದು ವಾಟ್ಸಪ್ ಸ್ಕ್ಯಾನರ್ ಬರುತ್ತೆ, ಹೌದಾ?
ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಇರುತ್ತೆ, ಆ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆಪ್ಷನ್ ಸಿಗುತ್ತೆ ನಿಮ್ಗೆ, ಹೌದಾ? ನೋಡಿ ಯಾವ ರೀತಿ ಆಪ್ಷನ್ ಇದೆ ಅಂದ್ರೆ, ಈ ರೀತಿ ಒಂದು ವೆಬ್ ಸ್ಕ್ಯಾನ್ ಇಂದ ಒಂದು ಆಪ್ಷನ್ ಸಿಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು.
ಸ್ಕ್ಯಾನರ್ ಬಂತು. ನಿಮ್ಮ ಮೊಬೈಲನ್ನು ಏನು ಮಾಡ್ಕೊಳ್ಬೇಕು ಇವಾಗ? ನೀವು ಅವರ ಒಂದು ವಾಟ್ಸಪ್ಪನ್ನು ನಿಮ್ಮ ಮೊಬೈಲ್ಗೆ ನೀವು ಏನು ಮಾಡ್ಕೊಳ್ಬೇಕು? ತೆಗೆದುಕೊಳ್ಬೇಕು, ಹ್ಯಾಕ್ ಮಾಡ್ಕೊಳ್ಬೇಕು.
ಕ್ಲಿಕ್ ಮಾಡಿದ್ಮೇಲೆ ಅವರ ಒಂದು ವಾಟ್ಸಪ್ ಇಲ್ಲಿ ಸ್ಕ್ಯಾನರ್ ಬಂತು, ಹೌದಾ?
ಆಗ ಸೇಮ್ ಟು ಸೇಮ್ ಹೋಗಬೇಕು.
ಸ್ಕ್ಯಾನರ್ ಬಂತು.
ಆಗ ಈ ಒಂದು QR code ಬರುತ್ತೆ ಅವ್ರದ್ದು.
ನಿಮ್ಮ ಮೊಬೈಲ್ ಅನ್ನು ಏನ್ ಮಾಡ್ಕೊಳ್ಬೇಕು ಇವಾಗ?
ನೀವು ಏನು ಮಾಡ್ಬೇಕು?
ನೀವು ಅವರ ಒಂದು ವಾಟ್ಸಪ್ ಅನ್ನು ನಿಮ್ಮ ಮೊಬೈಲ್ಗೆ ನೀವು ಏನ್ ಮಾಡ್ಕೊಳ್ಬೇಕು?
ಸಿಂಪಲ್ ಆಗಿ ನಿಮ್ಮ ವಾಟ್ಸಪ್ ಮೇಲೆ ಇರುತ್ತಲ್ವ, ವಾಟ್ಸಪ್ ಓಪನ್ ಮಾಡಿ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಳ್ಬೇಕು.
ತೆಗೆದುಕೊಳ್ಬೇಕು, ಹ್ಯಾಕ್ ಮಾಡ್ಕೊಳ್ಬೇಕು. ಆಗ ಸೇಮ್ ಟು ಸೇಮ್ ಹೋಗ್ಬೇಕು.
ಏನಪ್ಪ ಅಂದರೆ ಇಲ್ಲಿದೆ ನೋಡಿ, ಎಲ್ಲಿದೆ? ತುಂಬ ಸಿಂಪಲ್ ಆಗಿ ಇಲ್ಲಿ ಬರುತ್ತೆ, ಹೌದಾ?
ಆಗ ಈ ಒಂದು QR code ಬರುತ್ತೆ ಅವ್ರದ್ದು.
ಇದ್ರ ಮೇಲೆ ಏನು ಮಾಡ್ಕೊಳ್ಳಿ, ಕ್ಲಿಕ್ ಮಾಡಿ.
ನೀವು ಏನ್ ಮಾಡ್ಬೇಕು? ಸಿಂಪಲ್ ಆಗಿ ನಿಮ್ಮ ವಾಟ್ಸಪ್ ಮೇಲೆ ಇರುತ್ತಲ್ವ, ವಾಟ್ಸಪ್ ಓಪನ್ ಮಾಡಿ ಅದ್ರ ಮೇಲೆ ಒಂದು ಕ್ಲಿಕ್ ಮಾಡ್ಕೊಳ್ಬೇಕು.
ಕ್ಲಿಕ್ ಮಾಡಿ ಆ ಒಂದು ವೆಬ್ ಸ್ಕ್ಯಾನ್ ಇರುತ್ತಲ್ವ, ನಿಮ್ಮ ಮೊಬೈಲಿಂದ ನೀವು ಏನು ಮಾಡಬೇಕು?
ಏನಪ್ಪಾ ಅಂದ್ರೆ ಇಲ್ಲಿದೆ ನೋಡಿ, ಎಲ್ಲಿದೆ?
ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಅವರ ಒಂದು ವಾಟ್ಸಪ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ.
ತುಂಬಾ ಸಿಂಪಲ್ ಆಗಿ ಇಲ್ಲಿ ಬರುತ್ತೆ, ಹೌದಾ? ಇದ್ರ ಮೇಲೆ ಏನ್ ಮಾಡ್ಕೊಳ್ಳಿ, ಕ್ಲಿಕ್ ಮಾಡಿ.
ಈಸಿ ಟ್ರಿಕ್ಸ್ ಇದು. 30 ಸೆಕೆಂಡ್ ಸಿಕ್ಕರೆ ಸಾಕು, ಅವರು ಉಪಯೋಗಿಸುವಂಥ ವಾಟ್ಸಪ್ ನಿಮ್ಮ ಮೊಬೈಲಲ್ಲಿ ಬರುತ್ತೆ.
ಕ್ಲಿಕ್ ಮಾಡಿ ಆ ಒಂದು ವೆಬ್ ಸ್ಕ್ಯಾನ್ ಇರುತ್ತಲ್ವಾ, ನಿಮ್ಮ ಮೊಬೈಲ್ ಇಂದ ನೀವು ಏನ್ ಮಾಡ್ಬೇಕು? ಸ್ಕ್ಯಾನ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಅವರ ಒಂದು ವಾಟ್ಸಪ್ ನಿಮ್ಮ ಮೊಬೈಲ್ ಅಲ್ಲಿ ಬರುತ್ತೆ.
ಅವರು ಯಾರಿಗೆ ಕೂಡ ಒಂದು ಮೆಸೇಜ್ ಮಾಡಿದರು, ಯಾರಿಗೆ ಬೇಕಾದರೂ ವಿಡಿಯೋಸ್ ಕಳಿಸಿದ್ರು, ಏನೇ ವಾಯ್ಸ್ ಕಾಲ್, ವಿಡಿಯೋ ಕಾಲ್ ಮಾಡಿದ್ರು ಕೂಡ ನಿಮ್ಮ ಒಂದು ವಾಟ್ಸಪ್ಪಿಗೆ ಬರುತ್ತೆ.
ಈಸಿ ಟ್ರಿಕ್ಸ್ ಇದು. 30 ಸೆಕೆಂಡ್ ಸಿಕ್ಕರೆ ಸಾಕು, ಅವರು ಉಪಯೋಗಿಸುವಂತ ವಾಟ್ಸಪ್ ನಿಮ್ಮ mobile ಅಲ್ಲಿ ಬರುತ್ತೆ.
ಇದು ತುಂಬ ಒಳ್ಳೆಯ trick. Okay, thank you friends.
ಅವರು ಯಾರಿಗೆ ಕೂಡ ಒಂದು ಮೆಸೇಜ್ ಮಾಡಿದ್ರು, ಯಾರಿಗೆ ಬೇಕಾದ್ರೂ ವಿಡಿಯೋಸ್ ಕಳಿಸಿದ್ರು, ಏನೇ ವಾಯ್ಸ್ ರೆಕಾರ್ಡ್, ವಿಡಿಯೋ ಕಾಲ್ ಮಾಡಿದ್ರು ಕೂಡ ನಿಮ್ಮ ಒಂದು ವಾಟ್ಸಪ್ಗೆ ಬರುತ್ತೆ.
ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.
ಇದು ತುಂಬಾ ಒಳ್ಳೆಯ trick. Okay, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ನನ್ನ